ತಾಲೂಕಿನ ಉದ್ದೂರು ಕಾವಲು ಗ್ರಾಮ ಪಂಚಾಯಿತಿಗೆ ಸ್ವಂತ ನಿವೇಶನ ಹಾಗೂ ಕಟ್ಟಡ ಇಲ್ಲದೆ ತೊಂದರೆಯಾಗುತ್ತಿದೆ. ಗ್ರಾಮ ಪಂಚಾಯಿತಿ ಕಟ್ಟಡಕ್ಕೆ ಗುದ್ದಲಿ ಪೂಜೆ ಮಾಡಿದರೂ ಸಹ ಕಾಮಗಾರಿ ನಿರ್ಮಾಣಕ್ಕೆ ಅಧಿಕಾರಿಗಳು ಅಡ್ಡಿ ಮಾಡುತ್ತಿದ್ದಾರೆ ಎಂದು ಉದ್ದೂರು ಗ್ರಾಮ ಪಂಚಾಯಿತಿ ಸದಸ್ಯರು ಆರೋಪಿಸಿದರು. ಅವರು ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು 138 ಎಕರೆ ಸರ್ಕಾರಿ ಭೂಮಿ ಇತ್ತು. ಇನ್ನು ಬಾಕಿ 76 ಎಕರೆ ಭೂಮಿ ಬಾಕಿ ಇದೆ. ಇದರಲ್ಲಿ 15 ಗುಂಟೆ ಜಾಗ ಮಂಜೂರಾಗಿದ್ದು 36 ಲಕ್ಷ ಹಣ ಕೂಡ ಬಿಡುಗಡೆಯಾಗಿದ್ದು ಹಣ ವಾಪಸ್ ಹೋಗಿದೆ. ಅಧಿಕಾರಿಗಳು ಮೀನಾಮೇಷ ಎಣಿಸುತ್ತಿದ್ದಾರೆ. ಸುಮಾರು ವರ್ಷಗಳಿಂದ ಈ ಪಂಚಾಯಿತಿ ಸಾರ್ವಜನಿಕ ಸಮುದಾಯ ಭವನದಲ್ಲಿ ನಡೆಯುತ್ತಿದೆ. ಹಿಂದಿನ ಸಂಸದರಾದ ಪ್ರತಾಪ್ ಸಿಂಹ ಹಾಗೂ ಶಾಸಕ HP Manjunath ರವರ ಸಹಕಾರದಿಂದ ಕಟ್ಟಡಕ್ಕೆ ಗುದ್ದಲಿ ಪೂಜೆ ಮಾಡಿದ್ದರೂ ಸಹ ಅಧಿಕಾರಿಗಳು ಕಟ್ಟಡ ನಿರ್ಮಾಣಕ್ಕೆ ಅವಕಾಶ ನೀಡದೆ ತೊಂದರೆ ನೀಡುತ್ತಿದ್ದಾರೆ. ಇದರಿಂದ ಬೇಸತ್ತು ಈ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ 7,000 ಮತದಾರರು ಹಾಗೂ ಸದಸ್ಯರು ಈ ಚುನಾವಣೆಯನ್ನ ಬಹಿಷ್ಕರಿಸುತ್ತೇವೆಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮುಬಾರಕ್ ಬಾನು, ಉಪಾಧ್ಯಕ್ಷೆ ಪದ್ಮಮ್ಮ ಸೇರಿದಂತೆ ಸದಸ್ಯರು ಉಪಸ್ಥಿತರಿದ್ದರು.
1 ಎಕರೆಯಷ್ಟು ಹಿಂದುಳಿದ ಹಾಸ್ಟೆಲ್ ಕೊಟ್ಟಿದ್ದಾರೆ, KEB ಇದೆ,
sir, ನಿಧಾನಕ್ಕೆ ಹೇಳ್ಬೇಕು ಸ್ವಾಮಿ. ನೀವು ಹಂಗೆ ಉದಾಹರಣೆ ಶಾಲೆ ಆಮೇಲೆ.
KEBಗೆ ಕೊಟ್ಟಿದ್ದಾರೆ. ಈಗಾಗಲೇ ಆಸ್ಪತ್ರೆ ಇದೆ, ಸರ್ಕಾರಿ ಆಸ್ಪತ್ರೆ ಅದೇ ಜಾಗದಲ್ಲಿದೆ.
ಹಾಂ.
ಆ 995 ಉದ್ದೂರು ಕಾವಲ್ ಸರ್ವೆ ನಂಬರ್ 995ರಲ್ಲಿ 138 ಎಕರೆಯಲ್ಲಿ ಇನ್ನೂ 76 ಎಕರೆ ಜಾಗ ನಮ್ಮ ರತ್ನಾಪುರಿ ಮಧ್ಯಭಾಗದಲ್ಲೇ ಇದೆ.
ಎಷ್ಟು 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 ಎಕರೆ ಇರೋದು? 100?
138 ಎಕರೆಯಲ್ಲಿ 995 ಸರ್ವೆ ನಂಬರಲ್ಲಿ ಈಗಾಗಲೇ ಇನ್ನೂ 76 ಎಕರೆ ಬಾಕಿ ಇದೆ.
ಹಾಂ ಹಾಂ ಹಾಂ
ಆದರೂ ಕೂಡ ಯಾವುದೋ ಒಂದು ಮೂಲೆ ತೋರಿಸ್ಬಿಟ್ಟು ಅದು ಕೆರೆ ಅದು ಇದು ಅಂತ ಅಧಿಕಾರಿಗಳು ನೆಪ ಹೇಳ್ತಾರೆ. 76 ಎಕರೆಯಲ್ಲಿ ಎಲ್ಲಾದರೂ ಕೊಡ್ಬೋದು, ಜಾಗ ತುಂಬ ಇದೆ.
ಹಾಂ.
ಆದರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯತೆ. ಒಂದು ಸರ್ಕಾರಿ ಜಾಗಕ್ಕಾಗಿ ಇಡೀ ಪಂಚಾಯತಿ 7,000 ಜನಸಂಖ್ಯೆ ಇದೆ, ಜನ ಕೂತ್ಕೊಳ್ಳೋಕೆ ಜಾಗ ಇಲ್ಲ. ಒಂದು ಜಾತ್ರೆ ನಡೆದ್ರೆ ರತ್ನಾಪುರಿ ಆಂಜನೇಯ ಸ್ವಾಮಿ ಜಾತ್ರೆ ನಡೀತದೆ, ಆಂಜನೇಯ ಸ್ವಾಮಿ ಜಮಾಲ್ ಜಾತ್ರೆ ನಡೀತದೆ. ಪ್ರತಿ ವರ್ಷ ಜಾತ್ರೆಗೆ ನಾವು ಸಮುದಾಯ ಭವನ ಬಿಡ್ಕೊಡ್ಬೇಕು. ಆಮೇಲೆ ಈಗ ಪ್ರತಿ ಚುನಾವಣೆಯೂ ಕೂಡ ಅಲ್ಲೇ ನಡೀತದೆ. ಸಮುದಾಯ ಭವನದಲ್ಲಿ ನಡೆಯೋದ್ರಿಂದ ನಾವು ದಾಖಲಾತಿಗಳು ಇಟ್ಕೊಳಕ್ಕಾಗಲ್ಲ, ಮಳೆ ಬಂದರೆ ನಡೀತದೆ. ಇಂಥ ಅವಕಾಶದಲ್ಲಿದ್ದರೂ ಕೂಡ ನಾವು 3-4 ವರ್ಷದಿಂದ ನಾವು ಮೆಂಬರಾಗಿ 3 ವರ್ಷ ಆಯಿತು. 3 ವರ್ಷದಿಂದ ಹೆಚ್ಚು ಕಮ್ಮಿ 60-70 ಬಾರಿ ನಾವು ತಾಲೂಕು ಅಧಿಕಾರಿಗಳನ್ನ ಮೀಟ್ ಮಾಡಿದ್ವಿ. ಪತ್ರಕರ್ತರು ಸ್ವಲ್ಪ ಜೊತೆಲಿ ಕರ್ಕೊಂಡು.